ಸೆವೆನ್ ಸ್ಟಾರ್ಸ್ ಮಿರ್ಜಾ ತಂಡದ ಉದಯೋನ್ಮುಖ ದಾಳಿಕೋರ ಬೋನಸ್ ಕಾಣಬಲ್ಲಂತ ಪ್ರಯತ್ನವಾಗಿತ್ತು. ಟೋಟಲ್ ಮುಖೇನ ಒಂದು ಅಂಕವನ್ನು ಕಬಳಿಸಿಕೊಳ್ತಾ ಇದ್ದಾರೆ. ಅದರೊಂದಿಗೆ ಖಾತೆ ಕೂಡ ಆರಂಭಗೊಳ್ತಾ ಇದೆ. ಒಂದು ಶೂನ್ಯದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಆ ದಾಳಿಯಲ್ಲಿ ದರ್ಶನ ಅದೇ ಸಂಖ್ಯೆ ಐದರ ದಾಳಿಕೋರ. ಬೋನಸ್ ಆನ್ ಆದಂತ ಸಂದರ್ಭ ಏಳು ಜನ ಆಟಗಾರರ ನಡುವೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಅದೇ ಮಾಡಿ ಎರಡು ಬದಿಯಲ್ಲಿ ಲೈನ್ ಅಂಪೈರ್ಗಳು ಎದ್ದು ನಿಂತು ಕಾರ್ಯವನ್ನು ನಿರ್ವಹಿಸಿಕೊಳ್ಬೇಕು. ಲೈನ್ ಅಂಪೈರ್ಸ್
ಅಣ್ಣ ಸರ್ಕಲ್ ಹೋಗ್ತಿರೋ ಎಂಪೇರ ನಾವು ಕಮಿಟಿ.
ಹಸು ದಾಳಿಯಲ್ಲಿ ಐದು ಸಂಖ್ಯೆ ಆರರ ಬಲಿಷ್ಠ ಬಲಾಢ್ಯ ದಾಳಿಕೋರ ದರ್ಶನ. ಆ ಮುಂದಿನ ಪಂದ್ಯಾಟಕ್ಕಾಗಿ ಮಾರಿಕಾಂಬ ಬಾಯ್ಸ್ ಸುಳ್ಳೂರು ವಿರುದ್ಧವಾಗಿ ಕಿಕ್ ಅನ್ನು ಕಾಣಬಲ್ಲಂತ ಪ್ರಯತ್ನಗಳು ಮೂಡಿ ಬರ್ತಾ ಇದೆ.
ಎರಡು ಶೂನ್ಯದಲ್ಲಿ ಸ್ಪರ್ಧೆ ಮಿರ್ಜಾನ್ ಮುನ್ನಡೆಯಲ್ಲಿದೆ. ಪ್ರಸ್ತುತ ಅಂಕಣದಲ್ಲಿ ದ್ವಿತೀಯ ಸುತ್ತಿನ ಮೊದಲ ಹಣಾಹಣಿ ಆರಂಭಗೊಂಡಿದೆ. ಗಳಿಕೆಯೊಂದಿಗೆ ಮರಳುವ ವೇಳೆಯಲ್ಲಿ ಪರಿಣಾಮಕಾರಿ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರತಕ್ಕಂಥ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಶ್ರೇಷ್ಠತೆಯ ದಾಳಿ ಮುಂದುವರಿತಾ ಇದೆ. ಚಂದನ್ ಮೂಲಕವಾಗಿ ಅಂಕಣದಲ್ಲಿ ಸರ್ವಶ್ರೇಷ್ಠ ಪ್ರದರ್ಶನದ ಮೂಲಕವಾಗಿ ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಜಾಂಗಲ್ ಪ್ರದರ್ಶನದ ಆರಂಭದ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ದರ್ಶನ ಪ್ರಸ್ತುತ ದಾಳಿಯಲ್ಲಿ ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಳ್ಳುವ ತವಕಗಳ ಮೂಲಕವಾಗಿ ಹೋರಾಟ, ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಸ್ಪಷ್ಟ ಪರಿಣಾಮಗಳನ್ನು ಮುಂದುವರಿಸಿಕೊಂಡಂತೆ ದಯಾ ದಯಾ ನಾಯಕ್ ಪ್ರಸ್ತುತ ದಾಳಿಯಲ್ಲಿ ಜೂನಿಯರ್ ದಯಾ ಬೋನಸ್ ಗಳಿಕೆಯ ಪ್ರಯತ್ನವನ್ನು ಮುಂದುವರಿಸಿಕೊಂಡಂತ ಆಟಗಾರ. ಸ್ಪಷ್ಟ ಪಾದ ಚಲನೆಗಳ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಬಾಹುಬಲಿ ದರ್ಶನ್ ಅವಕಾಶಗಳನ್ನು ಪಡೆದುಕೊಳ್ಳುವ ಮೂಲಕವಾಗಿ ಸ್ಪಷ್ಟತೆಯ ಆಲೋಚನೆಯ ನಿರೀಕ್ಷೆ ಮುಂದುವರಿತಾ ಇದೆ. ಅಂಕಣದಲ್ಲಿ ಶ್ರೇಷ್ಠತೆಯ ಲಯ ಅಂತರದಲ್ಲಿ ಎರಡು ಪ್ರಬಲ ತಂಡಗಳ ಮಧ್ಯೆ ಪರಿಣಾಮಕಾರಿ ಒತ್ತಡವನ್ನು ನಿಭಾಯಿಸಿಕೊಳ್ಳುವ ಮೂಲಕ third raid do or die, ये है do or die, point लेना जरूरी है। फिलहाल इस मैच पर आगे है टीम मिर्जा दो की बराबर पर मैच. ये do or die. Bonus के साथ वापस. Three two in favour of team Mirzan. Third sir third. ಪಂದ್ಯದ ಪ್ರತಿ ಅವಧಿಯನ್ನು ಮುಂದುವರಿಸಿಕೊಳ್ಳುವ ತವಕಗಳ ಮೂಲಕವಾಗಿ ಸಂದೇಶ ದಾಳಿಯಲ್ಲಿರುವ ಆಟಗಾರ. ಸ್ಥಳೀಯ ಪ್ರಬಲ ಆಟಗಾರರುಗಳ ಮೂಲಕವಾಗಿ ಅಂಕಣದಲ್ಲಿ ಹೋರಾಟದ ಸ್ಪಷ್ಟ ಚಿತ್ರಣವನ್ನು ಮುಂದುವರಿಸಿಕೊಳ್ಳುತ್ತಾ ಇದ್ದಾರೆ. ದಯಾಗೆ ಮೂರು ಎರಡರಲ್ಲಿ ಮಿರ್ಜಾನ್ ಮುನ್ನಡೆಯಲ್ಲಿದೆ. Three two in favour of Mirzan. Daya ದಾಳಿಯ ಜವಾಬ್ದಾರಿಗಳ ಜೊತೆಗೆ ಅಂಕಣದಲ್ಲಿರುವ ಆಟಗಾರ. Back to back bonus and do or die for Darshan. Third raid for Darshan. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ದರ್ಶನ. ಐವರು ಡಿಫೆಂಡರ್ಗಳ ಮಧ್ಯೆ ಪಂದ್ಯಕ್ಕೆ ರೋಚಕತೆಯ ಸ್ಪರ್ಶವನ್ನು ಕೊಡಬಲ್ಲ ಆಟಗಾರ. ಆದರೆ ಅಪಾಯದ ತೂಗುಗತ್ತಿ ನೆತ್ತಿಯ ಮೇಲಿದೆ. Scorpion kick up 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 up. Ankle hold ಮೂಲಕವಾಗಿ ಬಂದಿಯಾದಾಗ ಪ್ರಬಲ ಆಟಗಾರ. ಮಧ್ಯಂತರ ವಿರಾಮದ ಘೋಷಣೆ. ಐದು
ವ್ಯವಸ್ಥೆಯನ್ನು ಮಾಡಿಕೊಡಬೇಕು.
ಪಂದ್ಯದ ಪ್ರತಿ ಹೋರಾಟದಲ್ಲಿ ಐದು ಎರಡರಲ್ಲಿ ಸ್ಪರ್ಧೆ. ಪ್ರಸ್ತುತ ಅಂಕಣದಲ್ಲಿ ಐಗೋಡು ವಿರುದ್ಧವಾಗಿ ಮಿರ್ಜಾನ್ ಸೆವೆನ್ ಸ್ಟಾರ್. ನಾಮಧಾರಿ ಸೆವೆನ್ ಸ್ಟಾರ್ ಮಿರ್ಜಾನ್ ಪ್ರಸ್ತುತ ಒಳಾಂಗಣದಲ್ಲಿದೆ.
ಆಯೋಜಕರು ಅಂಕಣದ
ದಯಾ ದಯಾ ದತ್ತ ದಯಾ ಬೋನಸ್ ಫಸ್ಟ್ ಸೂಪರ್ ರೈಡ್. ನಿಖರ ಹೋರಾಟವನ್ನು ಮುಂದುವರಿಸಿಕೊಂಡಂತ ಆಟಗಾರರನ್ನು ಕಾಣಬಹುದಾಗಿದೆ. ಮರಳಿದ ಬೇಟೆ. Two points, multi points, time out. Eight four, ಎಂಟು ನಾಲ್ಕರಲ್ಲಿ ಸ್ಪರ್ಧೆ.
ಆಸ ದಾಳಿಯಲ್ಲಿ
Wait, wait, wait and see, wait and see.
ಆ ದಾಳಿಯಲ್ಲಿ ಎನ್ಕೌಂಟರ್ ದಯ.
And four points. And of course, super duper raid. ನಾಲ್ಕು ಅಂಕಗಳು ಬೆಳಗಿನ ಜಾವದಲ್ಲಿ ಚಳಿ ಬಿಡಿಸುವ ದಾಳಿ ದಯಾ ಮೂಲಕವಾಗಿ. ಹದಿನೆಂಟರ ಹರೆಯದ ಯುವಕ ದಯಾ ಪ್ರಸ್ತುತ ಸತತವಾದ ಅದ್ಭುತ ದಾಳಿಗಳ ಮೂಲಕವಾಗಿ ಬಾಹುಬಲಿ ದರ್ಶನ್ ದಯಾನಿಗೆ ಟಕ್ಕರ್ ನೀಡಬಲ್ಲ ಆಟಗಾರ. ಆದರೆ ಅಂಕ ಗಳಿಕೆಯ ಆಧಾರದಲ್ಲಿ ಸೆವೆನ್ ಸ್ಟಾರ್ ಮೇರ್ ಆ ಆ ಸೂಪರ್ ಟ್ಯಾಕಲ್ is on. ದಯಾ ದಾಳಿಯಲ್ಲಿ
ಮುಂದಿನ ಪಂದ್ಯಾಟಕ್ಕಾಗಿ ಮಾರಿಕಾಂಬ ಬಾಯ್ಸ್ ಸುಳ್ಳೂರು ವಿರುದ್ಧವಾಗಿ.
ಕಿಕ್ ಮಾಡುವ ಮೂಲಕವಾಗಿ ಹೊರಾಂಗಣ ಕಟ್ಟುವ ವೇಳೆಯಲ್ಲಿ ಸ್ಪರ್ಧಾಕಣದಲ್ಲಿ ಸತತವಾಗಿ ದಯಾ ಏಕಾಂಗಿಯಾಗಿ ಉಳಿದ Bahubali Darshan. Last two minutes of the full time. आखिरी दो मिनट का समय बाकी है फिलहाल इस मैच पर। आगे है टीम ಮಿರ್ಜಾನ್. ಹದಿನಾಲ್ಕು ಐದರಲ್ಲಿ ಸ್ಪರ್ಧೆ. ಪಂದ್ಯದ ಪ್ರತಿ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಅಂತಿಮ ಅವಧಿಗಳಲ್ಲಿ ಸ್ಪಷ್ಟ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ ಮಿರ್ಜಾನ್. ನಾಮಧಾರಿ ಸೆವೆನ್ ಸ್ಟಾರ್ ಮಿರ್ಜಾನ್ ಆಲ್ ಔಟಿನ bonus plus single. Super tackle ಮತ್ತೆ ಆನ್ ಆಗಿದೆ. ನಿರೀಕ್ಷಿತ ಆಟದ ಮೂಲಕವಾಗಿ ಅಂಕಣದಲ್ಲಿ ಯಶಸ್ವಿ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. ಪಂದ್ಯದಿಂದ ಪಂದ್ಯಕ್ಕೆ ಸ್ಪಷ್ಟತೆಯ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. Four points, two plus two. ಇದರೊಂದಿಗೆ ಪಂದ್ಯ.